ಪ್ರಶ್ನೆ, ಈಗ ನಾರ್ಮಲ್ ವ್ಯಕ್ತಿಗೂ ಸೆಲೆಬ್ರಿಟಿಗೂ ಕಾನೂನೆಲ್ಲ ಒಂದೇ ಇರುತ್ತೆ.
ಹೌದು.
ಆದರೆ ಇವಾಗ ಕೇಸ್ ಈಗ ನಿನ್ನೆ ವಾದ ನಡೀತು, ಅವರು ಕಿಡ್ನಾಪ್ ಮಾಡೋ ಕೇಸ್ ಹಾಕಿದ್ರು.
ಹ್ಮ್.
ಫಸ್ಟ್ ಆಫ್ ಆಲ್ ಒಂದು ಕಿಡ್ನಾಪ್ ಕೇಸು, ಮತ್ತೆ ಕೊಲೆ ಮುಚ್ಚಾಕೋ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಒಂದು ಕೇಸು, ಮತ್ತೆ ಕೊಲೆ ಕೇಸು, ಈ ಥರ ಒಂದು 3-4 ಕೇಸ್ಗಳನ್ನ ಹಾಕಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಈಗ ಮೊದಲನೇದಾಗಿ ಅವರು ಫಸ್ಟ್ ಆಫ್ ಆಲ್ darshan ಅವರಿಗೆ ಕಿಡ್ನಾಪ್ ಆಗಿರೋ ವಿಚಾರನೆ ಗೊತ್ತಿಲ್ಲ. ಅಂದರೆ ಕಿಡ್ನಾಪ್ ಆಗೋ ವಿಚಾರದಲ್ಲಿ ಫಸ್ಟ್ ಆಫ್ ಆಲ್ ಕಿಡ್ನಾಪೇ ಆಗಿಲ್ಲ ಅನ್ನೋ ರೀತಿ ವಾದ ಇತ್ತು. ಸೊ ಯಾವ ಯಾವ ಆಧಾರದ ಮೇಲೆ ಅವರು ವಾದ ಮಾಡಿದ್ರು, ಸೊ ಅದೆಲ್ಲ ಹೇಗನ್ಸುತ್ತೆ ನಿಮಗೆ ಅದು?
ಸರ್ ನೋಡಿ, ಇದು ಕೇಸು, ಇದು ಟೋಟಲಿ ಪ್ಲಾಂಟೆಡ್ ಕೇಸ್. ಇದು ಪೊಲೀಸ್ನವರು ಪ್ಲ್ಯಾಂಟ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕೆ ಪ್ಲ್ಯಾಂಟ್ ಮಾಡಿ ನೀವು ಕ್ವಶನ್ ಕೇಳ್ಬೋದು, ಯಾಕೆ ಪ್ಲ್ಯಾಂಟ್ ಮಾಡ್ತಾರೆ? 10,000 ಜನ ಇದ್ದಾರೆ, ಯಾಕೆ ಪ್ಲ್ಯಾಂಟ್ ಮಾಡ್ತಾರೆ?
ಹ್ಮ್ ಹ್ಮ್
ಈಗ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟ್ರಿಂದ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ಸಬ್ ಇನ್ಸ್ಪೆಕ್ಟ್ರಿಂದ ಇನ್ಸ್ಪೆಕ್ಟರ್ ಆಗಬೇಕು, ಇನ್ಸ್ಪೆಕ್ಟ್ರಿಂದ ACP ಆಗಬೇಕು, ACPಯಿಂದ DCP ಆಗಬೇಕು, DCPಯಿಂದ ಕಮಿಷನರ್ ಆಗಬೇಕು.
ಹ್ಮ್ ಹ್ಮ್ DCP ಆಗಬೇಕು.
ಹಿಂಗೆ ಆಗಬೇಕಂದ್ರೆ ನೀವು step by step, step by step ನೀವು ಈ ಥರ ಒಂದು ಸೆನ್ಸೇಷ್ನಲ್ ಕೇಸ್ಗಳನ್ನ ಹ್ಯಾಂಡ್ಲ್ ಮಾಡಿರಬೇಕು.
ಕೇಸ್ಗಳನ್ನ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು.
ಸೊ ಇದರಿಂದ ಪ್ಲ್ಯಾಂಟ್ ಮಾಡ್ತಾರೆ. This is a planted case by the police.
hmm
That is what I say as a defence counsel.
hmm hmm ಹ್ಮ್ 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 ಹ್ಮ್
ನಾನು ಇದೇ ನನ್ನ ಒಂದು ಇದರಲ್ಲಿ ಅರ್ಧಕ್ಕರ್ಧ ಕೇಸು ಪ್ಲ್ಯಾಂಟ್ ಮಾಡಿರ್ತಾರೆ ಪೊಲೀಸ್ನವರು, ಎಲ್ಲ ಮರ್ಡರ್ ಕೇಸ್ ಆಗಲಿ ಬೇರೆ ಇನ್ಯಾವುದೇ ಕೇಸಸ್ ಆಗಿರಲಿ.
ಓಕೆ. ಹ್ಮ್ ಹ್ಮ್
ಸೊ ಇದರಲ್ಲಿ ಯಾಕೆ ಪ್ಲ್ಯಾಂಟೆಡ್ ಕೇಸ್ ಅಂತ ಹೇಳ್ತೀನಂದರೆ, ನಾನೇ ಕೊಲೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಂದು 4 ಜನ ಹೋಗಿ ಸರೆಂಡರ್ ಆಗ್ತಾರೆ.
ಓಕೆ.
ಅದನ್ನು ಅವ್ರು ಇಟ್ಕೊಂಡು ವಾಲಂಟ್ರಿ ಸ್ಟೇಟ್ಮೆಂಟ್ ತೊಗೊತಾರೆ under section 161 CrPC.
ಹ್ಮ್
So ಆ voluntary statement is inadmissible in evidence. ಈ ಕೊಲೆ ನಾನೇ ಮಾಡಿದ್ದೀನಿ ಅಂತ ಹೇಳಿದ್ರೇನು ಆರೋಪಿ, it should not be used as a evidence in the Evidence Act.
ಹ್ಮ್ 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 Okay. So ಅವ್ರು ಒಪ್ಕೊಂಡ್ರು ಅದು ಎವಿಡೆನ್ಸ್ ಆಗಲ್ಲ.
ಎವಿಡೆನ್ಸ್ ಆಗಲ್ಲ. ಅದರಲ್ಲಿ ಇವರು ಅದಕ್ಕೆ ಎವಿಡೆನ್ಷಿಯರಿ ವ್ಯಾಲ್ಯೂನೇ ಇಲ್ಲ under Evidence Act, followed by section 25, 26 and 27.
hmm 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 Okay.
ಆ ಸೆಕ್ಷನ್ 27 ಏನು ಹೇಳುತ್ತೆ ಎವಿಡೆನ್ಸ್ ಆ್ಯಕ್ಟು 1872 27ರಲ್ಲಿ ನಾನು ಕೊಲೆ ಮಾಡಿದ್ದೀನಿ, ಇಂಥ ಜಾಗದಲ್ಲಿ ವೆಪನ್ನು ನಾನು ಹೊಡೆದು ಬಿಟ್ಟು ಹೋಗಿದ್ದೀನಿ.
ಹ್ಮ್ ಹ್ಮ್ Okay.
That is admissible in the court of law.
So ಅದು ಪ್ರೆಸೆಂಟ್ ಇರಬೇಕು, ಬಟ್ ಅದು ಸಾಕ್ಷಿ ಸಿಗಬೇಕು ಅವ್ರಿಗೆ.
ಸಿಗಬೇಕು, that is Admissible.
okay. ಹಾಂ ಹಾಂ ಹ್ಮ್ ಹ್ಮ್
ನಾನು ಕೊಲೆ ಮಾಡಿದ್ದೀನಿ, ನಾನೇ ಮಾಡಿದ್ದೀನಿ ಅಂತ ನಾನೀಗ ಪೊಲೀಸ್ ಮುಂದೆ ಹೋಗಿ ಹೇಳಿದ್ರು it is inadmissible in the evidence.
Okay.
ಈಗ ಆ ಥರ ಎವಿಡೆನ್ಸಲ್ಲಿ 161 ಸ್ಟೇಟ್ಮೆಂಟ್ ಆಫ್ the ಆ 4 ಜನ ಯಾರಿದ್ದಾರೆ ಅವ್ರು ಹೋಗಿ ಹೇಳಿದ್ದಾರೆ, ಯಾರಿಗೆ?
ಓಕೆ.
ಪೊಲೀಸ್ನವ್ರಿಗೆ.
ಹ್ಮ್
ಈಗ ನಾವೇ ಕೊಲೆ ಮಾಡಿದ್ದು ರೇಣುಕಾ ಸ್ವಾಮಿನ ಅಂತ ಹೋಗಿ ಹೇಳಿದ್ದಾರೆ. That is first of all inadmissible in the evidence.
Okay.
ಅದನ್ನು ಇವರು ಡಿಫ್ರೆಂಟ್ ಡಿಫ್ರೆಂಟ್ ರೂಮಲ್ಲಿ ಇಟ್ಕೊಂಡು ಅವ್ರು ಒಂದು ಇದರಲ್ಲಿ ಚೆಕ್ ಮಾಡಿದ್ದಾರೆ, ಕ್ರಾಸ್ ಕ್ವಶನ್ ಮಾಡಿದ್ದಾರೆ ಅವ್ರಿಗೆ.
ಚೆಕ್ ಮಾಡಿದ್ದಾರೆ. ಹಾಂ.
ಈಗ ಅವರು ಕ್ರಾಸ್ ಕ್ವಶನ್ ಮಾಡಬೇಕಾದ್ರೆ ಅಲ್ಲಿ ಅವರು ಹಿಂಗೆ ಆಗಿದೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಟೋಟಲಿ ಅವ್ರು ಏನೇ ಹೇಳಿದ್ರು 161 statement is inadmissible in evidence.
Okay.
ಅದು ಎವಿಡೆನ್ಷಿಯರಿ ವ್ಯಾಲ್ಯೂನೇ ಇಲ್ಲ ಅಲ್ಲ, ಅದು ಯಾಕೆ ಅಂತ ನೀವು ಕೇಳ್ಬೋದು, ಯಾಕೆ ಎವಿಡೆನ್ಷಿಯರಿ ವ್ಯಾಲ್ಯೂ ಇಲ್ಲ ಸರ್ ನೀವು?
ಹಾಂ. ಅಲ್ಲ, ಅಲ್ಲ ಸರ್, ಇವಾಗ ಫಸ್ಟ್ ಬಂದು ಅವರು ನಾವು ಕೊಲೆ ಮಾಡಿದ್ವಿ ಅಂತ ಒಪ್ಕೊಂಡ್ರು.
ಯಾಕೆ ಒಪ್ಕೊಂಡ್ರು.
ಅದಾದ್ಮೇಲೆ ಇಲ್ಲಪ್ಪ ಅದು ಬೇರೆ ಬೇರೆ ಆ್ಯಂಗಲ್ ಥಿಂಕ್ ಮಾಡಿದಾಗ, ಇಲ್ಲ ನಿಮ್ಗೆ ಬೇರೆ ಯಾರೋ ಪ್ರಚೋದನೆ ಕೊಟ್ಟಿದ್ದಾರೆ ಅಂತ ಕೇಳಿದಾಗ, ಇಲ್ಲ ಹಿಂಗೆ ಹಿಂಗೆ ಆಯಿತು, ನನಗೆ ಯಾರೋ ಹೇಳಿದ್ರು ಒಪ್ಕೊಂಡ್ವಿ, ಸೊ ಈ ಥರ ಹೇಳಿದ್ದಾರೆ. ಸೊ ಇದು ಹೇಳಿದಾಗ ಇದು ಎವಿಡೆನ್ಸ್ ಆಗೋದಿಲ್ವಾ?
ಈ ಥರ ಎವಿಡೆನ್ಸ್ ಅಲ್ಲ, ಒಪ್ಕೊಂಡಾಗ ಅವ್ರು ಫಸ್ಟೇ ಬಂದು ಹೇಳ್ತಾ ಇದ್ದಾರಲ್ಲ, ಅವ್ರು ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಅದನ್ನ ಅವರು ಇದು ಮಾಡಿಬಿಟ್ಟು ಡಿಲೇ ಮಾಡಿ ಇದನ್ನೀಗ darshan ಹೆಸರನ್ನು ತಂದು ಪ್ಲ್ಯಾಂಟ್ ಮಾಡಿದ್ದಾರೆ ಇವರು.
ಹ್ಮ್. ಓಕೆ.
ಫಸ್ಟ್ ಆಫ್ ಆಲ್ 161 ಸ್ಟೇಟ್ಮೆಂಟಲ್ಲಿ ಅವ್ರು ಹೇಳಿರೋದು ಅದು ಅವ್ರು ಏನಂತ ಹೇಳಿದ್ದಾರೆ 161 ಸ್ಟೇಟ್ಮೆಂಟಲ್ಲೂ ತಿರ್ಗಾ ಇವರು ಡಿಫ್ರೆಂಟ್ ರೂಮಲ್ಲಿ ಇಟ್ಕೊಂಡು ಇಂಟ್ರಾಗೇಷನ್ ಮಾಡಿದಾಗ ಏನು ಹೇಳಿದ್ದಾರೆ, darshan ಹಿಂಗೆ ಹೇಳಿದ್ರು ಅವ್ರಿಗೆ, ಅವ್ರ ಸ್ನೇಹಿತೆಗೆ ಹಿಂಗೆ ಮೆಸೇಜ್ ಮಾಡಿದ್ರು, ಆದ್ದರಿಂದ ನಾವು ಅಲ್ಲಿಂದ ಕರ್ಕೊಂಡು ಎಲ್ಲ ಹೇಳಿದ್ದಾರೆ.
ಹಾಂ. ಅಲ್ಲ ಸರ್, ಇವಾಗ ಫಸ್ಟ್ ಹ್ಮ್ ಹ್ಮ್. ಓಕೆ.
ಇವೆಲ್ಲ ಹೇಳಿ that is also inadmissible in evidence.
ಹಾಂ.
161 ಸ್ಟೇಟ್ಮೆಂಟಲ್ಲಿ ಅದು ಯಾವುದೇ ರೀತಿಯಾದ ಎವಿಡೆನ್ಷರಿ ವ್ಯಾಲ್ಯೂ ಇಲ್ಲ ಅದಕ್ಕೆ.
ಓಕೆ, ಅದಕ್ಕೂ ಯಾವುದೇ ರೀತಿ ಎವಿಡೆನ್ಸ್ ಇಲ್ಲ. ಓಕೆ, ಸೊ ಅದು ಫೇಲ್ ಆಯಿತು ಅಲ್ಲಿ ಕೇಸು.
ಅಲ್ಲಿ ಫೇಲ್ ಆಯಿತು.
ಹಾಂ.
ಅದನ್ನ ಇಟ್ಕೊಂಡು ಇವರು darshan arrest ಮಾಡಿದ್ದಾರೆ.
Okay.
So this is not at all a case.
ಹ್ಮ್ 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 ಹ್ಮ್.
ಅದಕ್ಕೆ ಇದು ಹೈಕೋರ್ಟಲ್ಲಿ ಬೇಲ್ ಆಗಿದೆ.
ಹ್ಮ್.
ಸೊ ಇಂಟ್ರೀಮ್ ಬೇಲ್ ಆಗಿದೆ. ಈಗ ರೆಗ್ಯುಲರ್ ಬೇಲ್ ಅಪ್ಲಿಕೇಶನ್ ನಿನ್ನೆ ಮೂವ್ ಮಾಡಿದ್ದಾರೆ. ನನ್ನ ಪ್ರಕಾರ ಇಂಟ್ರೀಮ್ ಬೇಲ್ ಸಿಕ್ಕಿದ್ರೆ ರೆಗ್ಯುಲರ್ ಬೇಲ್ ಸಿಕ್ಕಂಗೆ.
ಹ್ಮ್ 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 ಹ್ಮ್.
ಓಕೆನಾ? ಇದು ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ನೋಡೋದಾದರೆ ಇಂಟ್ರೀಮ್ ಬೇಲ್ ಕೊಟ್ಟರೆ ರೆಗ್ಯುಲರ್ ಬೇಲ್ ಕೊಟ್ಟಂಗೆ, ಸಿಕ್ಕಂಗೆ ಅದು.
ಓಕೆ. ಹಾಂ. ಸಿಕ್ಕಂಗೆ. ಓಕೆ. ಹಾಂ. ಹ್ಮ್ ಹ್ಮ್ ಹ್ಮ್.
ಇದು ಮೀಡಿಯಾ ಟ್ರಯಬಲ್ ಆಗಿರೋದ್ರಿಂದ, ಮೀಡಿಯಾ ಟ್ರೈಡ್ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಅದು that is left to discretionary power of court. In media ಇದೆಯಪ್ಪ ಅಂತ ರಿಜೆಕ್ಟ್ ಮಾಡಿದ್ರೇನು ಮಾಡ್ಬೋದು. ಬಟ್ 95% ಬೇಲ್ ಆದಂಗೆ, ರೆಗ್ಯುಲರ್ ಬೇಲ್ ಆದಂಗೆ ಇದರಲ್ಲಿ.
ಓಕೆ ಓಕೆ. ಹಾಂ ಹಾಂ. ಹಾಂ ಹಾಂ.
ಯಾಕಂದರೆ voluntary statement of the co accused ಇವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಬೇರೆ ಏನೂ ಇಲ್ಲ. ಅಂಥ ಕೇಸು ಎಷ್ಟೋ ಟ್ರಯಲ್ ನಡೆದು ಅಕ್ವಿಟ್ ಆಗಿರುವಂಥ ಕೇಸ್ ಉದಾಹರಣೆ ನಮ್ಮ ಮುಂದೆ ಇದೆ.
ಸರ್, ಇವಾಗ ನೀವು ಹೇಳಿದ್ರಿ ಇದು ಎವಿಡೆನ್ಸೇ ಅಲ್ಲ ಅಂತ ಕೆಲವೊಂದು ಹೇಳಿಕೆ ಕೊಟ್ಟಿದ್ದು. ಬಟ್ ಈಗ ಅಲ್ಲಿ ಕೆಲವೊಂದು ಸಾಕ್ಷಿಗಳು ಸಿಕ್ಕಿದೆ, ಅವ್ರು ಬಂದು ಹೋಗಿರ್ತಕ್ಕಂಥದ್ದು, CC camera footage ಸಿಕ್ಕಿದೆ. ಅಂದರೆ ಅವ್ರು darshan ಅವ್ರು ಬಂದಿರೋದು, ಮತ್ತೆ ಆ ರೋಡಲ್ಲಿ ಏನು ಸೆಡ್ ಇದೆ,
ಯಾರು ಬಂದು ಹೋಗಿರೋದು? darshan ಫೇಸ್ ಎಲ್ಲಿ ಕಾಣಿದೆ ಅಲ್ಲಿ? darshan ಅದು ವ್ಯಾಂಗ್ಲರ್, ಜೀಪ್ ವ್ಯಾಂಗ್ಲರ್.
ಕಾರ್ ಇದೆ ಅಂತ ಹೇಳ್ತಾರೆ. ಹೌದು.
ಅದು darshanದಲ್ಲ ಜೀಪ್ ವ್ಯಾಂಗ್ಲರು, ಅದು ಆರೋಪಿ ನಂಬರ್ 10 ವಿನಯ್ದದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ವಿನಯ್ ಹತ್ರನೂ same red colour jeep Wrangler ಇದೆ. ಅದು ನೀವು ಬೇಕಾದ್ರೆ you can check that number ಹಾಕಿ ನೋಡಿದ್ರೆ ವಿನಯ್ ಅಂತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
darshan ಎಲ್ಲಿದ್ರು?
ಬಟ್ ಕೆಲವು ನಾವು ಮೀಡಿಯಾದಲ್ಲಿ ನೋಡ್ಬೋದು, ಅದೆಷ್ಟೋ ಸಾಕ್ಷಿಗಳು, ನಂಬರ್ ಆಫ್ 22 ಸಾಕ್ಷಿಗಳು, ಎಷ್ಟೋ ಫೋಟೋ ಸಾಕ್ಷಿಗಳಿದೆ, ಈ ಥರದ್ದೆಲ್ಲ.
ಹಾಂ ಹಾಂ ಹೌದು ಹೌದು ಹೌದು. ನೋಡಿ, ಅದನ್ನೆಲ್ಲ ಏನು ಮಾಡ್ತಾರೆ ಈಗ ಕಂಪ್ಲೇಂಟ್ ಆಗುತ್ತೆ.
ಹ್ಮ್.
ಇದು darshan ಕೇಸಲ್ಲಿ 250 of 2024 crime number, Kamakshipalya police station. ಈಗ ಯಾವುದೋ ಒಂದು ಬಾಡಿ ಅಲ್ಲಿ ಸಿಕ್ಕಿದೆ, ಎಲ್ಲಿ ಯಾವುದೋ ಒಂದು ಅಪಾರ್ಟ್ಮೆಂಟ್ ಮುಂದ್ಗಡೆ ಬಾಡಿ ಸಿಕ್ಕಿದೆ ಅಂತ ಹೇಳ್ಕೊ, ಲಿಮಿಟ್ಸಲ್ಲಿ ಬಂತು.
ಹೌದು, ಅದು ಕಾಮಾಕ್ಷಿ ಪಾಳ್ಯ ಲಿಮಿಟ್ಸಲ್ಲಿ ಬಂತು. ಹೌದು. ಹ್ಮ್.
ಅವನು ಯಾರೋ ವಾಚ್ಮೆನ್ನು. ಸೊ ವಾಚ್ಮೆನ್ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಹಿಂಗೆ ಒಂದು ಅನ್ಯಾಚುರಲ್ ಬಾಡಿ ಇಲ್ಲಿ ಬಿದ್ದಿದೆ, ನೋಡಿ ಸರ್ ಇದ್ರ ಏನಿದೆ ಇನ್ವೆಸ್ಟಿಗೇಷನ್ ಮಾಡಿ ಕಾಗ್ನಿಸೆನ್ಸ್ ತಗೊಳ್ಳಿ ಅಂತೇಳಿ.
ಹ್ಮ್.
ಅಲ್ಲಿ ಹೋಗಿ ಬಾಡಿನ ಇವರು ಸೀಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಾಡಿನ ಸೀಸ್ ಮಾಡಿ ಅದನ್ನು within the span of 24 hours post ಮಾರ್ಟಮ್ಗೆ ಕಳಿಸ್ಬೇಕು.
ಓಕೆ.
ಇವ್ರು ಎಷ್ಟು ದಿನ ಬಿಟ್ಟು ಕಳಿಸಿದ್ರು ಅದು ನನಗೆ ಮಾಹಿತಿ ಇಲ್ಲ.
ಹಾಂ ಹಾಂ ಬಟ್ ಅದು ಡಿಲೇ ಆಗಿದೆ ಅಂತ ಹೇಳ್ತಾ ಇದ್ರು ಅವರು.
ಮತ್ತು ಅದು ಡಿಲೇ ಆಗಿದ್ರೆ ಅದು that is one of the loophole.
ಹಾಂ. ಹ್ಞೂ.
Within the span of 24 hours ಕಳಿಸ್ಬೇಕು ಯಾರಿಗೆ.
okay. ಹ್ಞೂ ಹ್ಞೂ.
ಮತ್ತು ಅವನ ಬ್ಲಡ್ ತೊಗೊಂಡಿದ್ರೆ, ಯಾರ್ದು ರೇಣುಕಾ ಸ್ವಾಮಿದು ಬ್ಲಡ್ ತೊಗೊಂಡಿರ್ತಾರೆ, ಒಂದು ಬಾಟ್ಲು ಬ್ಲಡ್ ತೊಗೊಂಡಿದ್ರೆ ಅದನ್ನು ಮ್ಯಾಜಿಸ್ಟ್ರೇಟ್ ಮುಂದೆನೇ ಡ್ರಾ ಮಾಡಬೇಕು ಆ ಬ್ಲಡ್ಡನ್ನು.
ರೇಣುಕಾ ಸ್ವಾಮಿದು. ಹ್ಞೂ.
ಎಲ್ಲಂದರೆ ಅಲ್ಲಿ ಮಾಡೋಂಗಿಲ್ಲ.
ಓಕೆ.
ಮತ್ತು ಆ ಎಕ್ಸ್ಪರ್ಟ್ ಯಾರಿದ್ದಾರೆ ಅವರೇ ತೊಗೋಬೇಕಾಗುತ್ತೆ ಆ ಬ್ಲಡ್ನ.
ಹ್ಞೂ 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 ಹ್ಞೂ
ಆಮೇಲೆ ಆ ಡಾಕ್ಟರ್ಸ್ ಯಾರು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಅವರು ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಎನ್ರೋಲ್ ಆಗಿದ್ದಾರಾ ಇಲ್ವಾ ನೋಡಬೇಕಾಗುತ್ತೆ. ಕೆಲವೊಮ್ಮೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ಅವರ ಅಸಿಸ್ಟೆಂಟ್ಗಳು ಅವರು ಇವರು ಮಾಡಿರ್ತಾರೆ, ಅದು ಒಂದು ಡಿಫಾಲ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ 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 ಹಾಂ.
ಸೊ ಆ ಮೆಡಿಕಲ್ ಕೌನ್ಸಿಲ್, ಕರ್ನಾಟಕ ಮೆಡಿಕಲ್ ಕೌನ್ಸಿಲಲ್ಲಿ ಎನ್ರೋಲ್ ಆಗಿರೋ ಡಾಕ್ಟ್ರೇ ಬಂದು ತೆಗೆದ್ರಾ ಅಥವಾ ಅವ್ರ ಅಸಿಸ್ಟೆಂಟ್ ಬೇರೆ ಇನ್ಯಾರೋ ಡಾಕ್ಟ್ರ್ ಅಲ್ಲದೆ ಇರೋರು ತೆಗೆದ್ರಾ, ಅದನ್ನು ನಾವು ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ನೋಡಬೇಕಾಗುತ್ತೆ.
ಹ್ಞೂ. ಅಸಿಸ್ಟೆಂಟು. ಹ್ಞೂ ಹ್ಞೂ
ಮತ್ತು ಆ ಬ್ಲಡ್ಡು ಯಾವುದು ತೆಗೆದ್ರು, ಆರ್ಟಿಯರಿ ಬ್ಲಡ್ ತೆಗೆದ್ರ ಇಲ್ಲ ವೈನಿಂದ ಬ್ಲಡ್ ತೆಗೆದ್ರ, ಅದು ಎಷ್ಟು ದಿನ ಆಗಿತ್ತು, ಆ ಕಲರ್ ಬ್ಲಡ್ ಕಲರ್ ಹೆಂಗಿರುತ್ತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಈಗ ಫ್ರೆಶ್ ಬ್ಲಡ್ ಅಂದರೆ ರೆಡ್ ಕಲರ್ ಇರುತ್ತೆ, ಇಲ್ಲ ಡಾರ್ಕ್ ರೆಡ್ಡಿಶ್ ಆಗಿಬಿಟ್ಟಿರುತ್ತೆ, ಡ್ರೈ ಆಗಿಬಿಟ್ಟಿರುತ್ತೆ, ಯಾವ ಸ್ಟೇಟಸಲ್ಲಿತ್ತು ಬ್ಲಡ್ಡು, ಇವನ್ನೆಲ್ಲ.
ಹೌದು ಹೌದು. ಹಾಂ, ತುಂಬ ಲೇಟ್ ಆದರೆ ಡಾರ್ಕ್ ರೆಡ್ಡಿಶ್. ಹೌದು. ಹ್ಞೂ.
ಮತ್ತು ಅಲ್ಲಿ ಕೋಲ್ ಸಿಕ್ತು ಅಂತ ಹೇಳಿದರು, ಮತ್ತು ಇನ್ನೊಂದು ಹಗ್ಗ ಸಿಕ್ತು ಅಂತ ಹೇಳಿದರು.
ಹೌದು. ಹ್ಞೂ.
ಆ ಹಗ್ಗದಲ್ಲಿ ಕೈ ನೋಡಿ, ಯಾವುದೇ ಒಂದು ಕೋಲಾಗಲಿ ಹಗ್ಗನಾಗಲಿ ಹಿಂಗೆ ಹಿಡ್ಕೊಂಡ್ರೆ ಸ್ವೆಟ್ಟು ಅಬ್ಸರ್ವ್ ಆಗುತ್ತೆ.
ಸೊ Okay.
Sweat is one of the important DNA.
ಹ್ಞೂ ಹ್ಞೂ ಹ್ಞೂ
ಆ ಸ್ವೆಟ್ಟನ್ನ ಇವರು ಯಾರು ಹಿಡ್ಕೊಂಡಿದ್ರು ಅದನ್ನು, darshan ಹಿಡ್ಕೊಂಡಿದ್ರಾ ಇಲ್ಲ ಇನ್ನಿತರೆ ಆರೋಪಿಗಳು ಹಿಡ್ಕೊಂಡಿದ್ರಾ, ಅವ್ರದ್ದು ದರ್ಶನ್ದು ಫಿಂಗರ್ ಪ್ರಿಂಟ್ ತೊಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಿಡ್ಕೊಂಡಿರ್ತಾರಲ್ಲ ಅದನ್ನು they will send it to FSL.
ಹ್ಞೂ ಹ್ಞೂ
ಅಲ್ಲಿ ಇವ್ರದ್ದು ಅವ್ರದ್ದು ಮ್ಯಾಚ್ ಆಗಬೇಕು, ಇವ್ರದ್ದು ಸ್ವೆಟ್ ಇದೆಯಾ ಅಥವಾ ಬೇರೆ ಆರೋಪಿ ಸ್ವೆಟ್ ಇದೆಯಾ, ಇದೆಲ್ಲ these are all the important thing that matters.
ಹ್ಞೂ ಹ್ಞೂ ಹ್ಞೂ. Sorry sir, ಈಗ ನೀವು ಹೇಳಿದ್ರಿ ಕೋಲ್ನ ಯಾರು ಇಟ್ಕೊಂಡಿರ್ತಾರೆ ಅವ್ರ ಸ್ವೆಟ್ಟು ಅಂತ ಹೇಳಿದ್ರಿ.
ಅವ್ರ ಸ್ವೆಟ್ ಅಬ್ಸರ್ವ್ ಆಗೇ ಆಗುತ್ತೆ.
ಬಟ್ ಒಂದೇ ಕೋಲ್ನ, ಅಲ್ಲ, ಒಂದೇ ಕೋಲ್ನ ಮೂರು ನಾಲ್ಕು ಜನ ಇಟ್ಕೊಂಡು ಹೊಡೆದಿರ್ತಾರೆ.
ನೀವು ಒಂದು ಕೋಲ್ ಒಂದು 5 ನಿಮಿಷ ಇಟ್ಕೊಳ್ಳಿ. ಹಾಂ
ಈಗ ಸಪೋಸ್ ಈಗ ಒಂದು ಕೋಲು ನಾನೊಂದ್ಸಲ ಹೊಡೆದಿರ್ತೀನಿ, ಇನ್ನೊಬ್ಬ ಒಂದ್ಸಲ ಹೊಡೆದಿರ್ತಾನೆ. ಸೊ ಅವಾಗ ಯಾವ ಥರ ಫೈಂಡ್ ಔಟ್ ಮಾಡ್ತಾರೆ?
ನೋಡಿ, ಈಗ ಯಾರು ಹಿಡ್ಕೊಂಡಿರ್ತಾರೆ, ಯಾರು ಅದರಲ್ಲಿ ಇಷ್ಟು ಜನದು ಸ್ವೆಟ್ ಅಬ್ಸರ್ವ್ ಆಗಿರುತ್ತೆ, ಅಲ್ಲಿ FSL ಬರುತ್ತೆ ಯಾರ್ಯಾರ್ದು.
ಓಕೆ. ಅಷ್ಟು ಯಾರ್ಯಾರು ಇಟ್ಕೊಂಡಿದ್ದಾರೆ ಅಷ್ಟು ಜನ ಗೊತ್ತಾಗುತ್ತೆ.
ಹೌದು ಹೌದು ಗೊತ್ತಾಗುತ್ತೆ.
ಓಕೆ.
ಬಟ್ ಅದು ಎಷ್ಟು ದಿನ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ
ಅದ್ರ ಮೇಲೆ ಸನ್ ರಿಫ್ಲೆಕ್ಷನ್ ಎಷ್ಟಾಗಿದೆ, ಅದು ಡ್ರೈ ಆಗಿದೆಯಾ ಇಲ್ವಾ, ಅದ್ರ ಮೇಲೆ ನಮಗೆ ರಿಸಲ್ಟ್ಸ್ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಥರ ಇದೆ.
ಸೊ ಅಂದರೆ ಪ್ರತಿಯೊಂದು ಎವಿಡೆನ್ಸು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ವೆರಿ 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 ಇಂಪಾರ್ಟೆಂಟ್. ಮತ್ತು ನೀವು ಇನ್ನೊಂದು ಹೇಳ್ತಾ ಇದ್ರಿ, ಕಿಡ್ನಾಪಿಂಗ್ ಅಂತ ಹೇಳ್ತಾ ಇದ್ರಿ.
ಹ್ಞೂ. ಕಿಡ್ನಾಪ್ ಕೇಸ್. ಹಾಂ.
ನೋಡಿ, ಸೆಕ್ಷನ್ 363 ಕಿಡ್ನಾಪಿಂಗ್ ಅಂತ ಇದೆ, ಅದಕ್ಕೆ 7 ವರ್ಷ ಜೈಲಿದೆ.
ಹ್ಞೂ ಹ್ಞೂ. ಓಕೆ.
ಬರೀ 363 ಹಾಕಿದ್ದಾರೆ. ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಅಂತ ಇನ್ನೊಂದಿದೆ, 364A.
ಹ್ಞೂ.
ಅಂದರೆ ಕಿಡ್ನಾಪ್ ಮಾಡ್ಕೊಂಬಂದು ನಿನ್ನನ್ನು ಸಾಯಿಸ್ತೀವಿ, ನಮಗೆ ಇಷ್ಟು ಹಣ ಕೊಡಿ ಅಂತ ಹೇಳಿದರೆ that is kidnapping for ransom.
ಸೊ ಬೆದರಿಕೆ, Ransom. ಹಾಂ.
It comes under the section 364 of the IPC.
ಹ್ಞೂ ಹ್ಞೂ.
ಇವ್ರದ್ದು ಬರೀ ಕಿಡ್ನಾಪಿಂಗ್ ಅಂತ ಹಾಕಿದ್ದಾರೆ, 7 ವರ್ಷ ಇದೆ.
ಓಕೆ.
ಇದು ಹೆಂಗೆ ಕಿಡ್ನಾಪ್ ಅಂತಾನೆ ನಮಗೆ ಗೊತ್ತಿಲ್ಲ, ಯಾವ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕಿಡ್ನಾಪ್ ಅಂತ ಆಯಿತು ಅಂತ ಗೊತ್ತಿಲ್ಲ. ನೋಡಿ, ಅಲ್ಲಿಂದ ಬಂದರು, ಏನು ಹೇಳಿದಾನೆ, ಹೇಳಿಕೆ ಕೊಟ್ಟಿದ್ದಾನೆ ಯಾರು, ಇವ್ರ ತಂದೆ ಯಾರು ವಿಕ್ಟಿಮ್ ಅವ್ರ ತಂದೆ ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಫಾದರ್ ಹೇಳಿಕೆ ಕೊಟ್ಟಿದ್ದಾರೆ, ನನಗೆ ಬೆಳಿಗ್ಗೆ ಹೇಳ್ಬಿಟ್ಟು ಹೋದ ನನ್ನ ಮಗ, 4 ಜನ ಫ್ರೆಂಡ್ಸ್ ಜೊತೆ ನಾನು ಹೋಗ್ತಾ ಇದ್ದೀನಿ ಎಲ್ಲೋ, ನನಗೆ ಊಟ ಮಾಡಬೇಡಿ, ನಾನು ಬರೋದು ಈವ್ನಿಂಗ್ ಆಗುತ್ತೆ.
ಹ್ಞೂ ಹ್ಞೂ ರೇಣುಕಸ್ವಾಮಿ ಓ ಅವ್ರ ಫಾದರ್. ಹಾಂ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಅವನೇ ಹೇಳಿಕೆ ಕೊಟ್ಟಿದ್ದಾನೆ, ನಾನು ಅವ್ರ ತಂದೆನೇ ಹೇಳ್ತಾರೆ, ವಿಕ್ಟಮ್ ಹೇಳಿಕೆ ಕೊಟ್ಟಿದ್ದಾನೆ ಅಂತೇಳಿ.
ಓಕೆ.
ಅವನು ಅಲ್ಲಿಂದ ಕಾರಲ್ಲಿ ಬರ್ತಾನೆ. ಸೆಂಟ್ರಲ್ ಒಂದು ದುರ್ಗಾ ಬಾರ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಎಸ್ ಪರ್ಚೇಸ್ಡ್ ಆಲ್ಕೋಹಾಲ್,
ಹ್ಞೂ ಹ್ಞೂ. ಆಲ್ಕೋಹಾಲ್ ಹೌದು. ಮತ್ತೆ ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಬಿಲ್ಲು ಅವರೇ ಪೇ ಮಾಡಿದ್ದಾರೆ, ಅದ್ರ ಸ್ಟೇಟ್ಮೆಂಟಲ್ಲಿ ಇರುತ್ತೆ, ಬಿಲ್ಲು ಅವರೇ ಪೇ ಮಾಡಿದ್ದಾರೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಈ ಸಮಯದಲ್ಲಿ ಅವ್ರ ಮುಖದಲ್ಲಿ ಯಾವುದೇ ರೀತಿಯಾದ ಒಂದು ಭಯನೋ ಅಥವಾ ಇನ್ನೊಂದು ಏನಾದರೂ ಇದೆಯಾ?
ಹ್ಞೂ ಹ್ಞೂ.
That is first point.
Okay.
ಎಲ್ಲ ಭಯ ಇದ್ದವರು ಈಗ ಕಿಡ್ನಾಪ್ ಮಾಡಿದ್ರೆ ಕನ್ಫೈನ್ ಮಾಡ್ಬೇಕು ಅವ್ರನ್ನ, ಹಿಡ್ಕೊಬೇಕು, ಇಲ್ಲ ಕಟ್ಟಾಕ್ಬೇಕು ಅವ್ರನ್ನ, ಒಂದು ಕಡೆ ಇಟ್ಕೊಂಡ್ರೆ that is kidnapping.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
So ಇಲ್ಲಿ ಏನಾಗಿದೆ, ಅವನಾಗ ಅವನೇ ಆರಾಮಾಗಿ ಬಾರ್ ಒಳಗಡೆ ಹೋಗ್ತಾನೆ, ಅವನಾಗ ಅವನೇ CCTV footage ಇದೆ ಅದರಲ್ಲಿ, ಅದನ್ನ whatever it is alcohol ತಗೋತಾನೆ ಹೋಗ್ತಾನೆ.
Footage, CC camera ಫುಟೇಜ್ಗಳಲ್ಲಿ. ಓಕೆ. ಹ್ಞೂ.
ಎಲ್ಲಿಂದ ಕಿಡ್ನಾಪ್ ಆಗುತ್ತಿದ್ದು?
ಸರ್, ಇವಾಗ ಇನ್ನೊಂದು ಥರ ಹೇಳ್ಬೋದು. ಈಗ ನಾವು ಅವ್ರನ್ನ ವಂಚಿಸಿ, ಅಂದರೆ ನಿಮ್ಮನ್ನು ಕಿಡ್ನಾಪ್ ಮಾಡ್ತಿಲ್ಲ, ನಿನ್ನನ್ನು ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಸೊ ನಿಮ್ಮನ್ನು ಅವ್ರನ್ನ ಪರಿಚಯ ಮಾಡ್ತೀನಿ, ಆ ಥರ ವಂಚಿಸಿ ಕಿಡ್ನಾಪ್ ಮಾಡೋ, ಆ ಥರ ವಂಚನೆ ಕಿಡ್ನಾಪ್ ಆ ಥರ ಏನಾದ್ರು ಬರುತ್ತಾ ಅದು?
ವಂಚಿಸಿ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋದಕ್ಕೆ ರೇಣುಕಾ ಸ್ವಾಮಿ ಹೇಳಿರ್ಬೇಕಲ್ಲ ಅದನ್ನ.
ಈಗ ನಾನು ಮೋಸ ಮಾಡುವಂಥದ್ದು ಕಿಡ್ನಾಪ್ ಅಂತಲೇ ಗೊತ್ತಿರಬಾರ್ದು. ಈಗ ನನಗೆ ಪರಿಚಯ ಇರೋ ವ್ಯಕ್ತಿನ ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಅಂತ ಜೊತೆಲಿ ಕರ್ಕೊಂಡು ಹೋಗಿರ್ಬೋದಲ್ವ? ಅದು ಕಿಡ್ನಾಪ್ ಆಗುತ್ತಾ? ಅದು ಯಾವ ಥರ ಕೇಸ್ ಆಗುತ್ತೆ ಅದು?
ಅದೇ ಇವ್ರು ಹಾಕಿರೋದು ಹಂಗೆ ಕಿಡ್ನಾಪ್ ಆಗುತ್ತೆ ಅಂತ ಹೇಳಿದ್ದಾರೆ ಇವರು.
ಹಾಂ. ಓಕೆ.
ಬಟ್ ಅದನ್ನ ಹೇಳಕ್ಕೆ ವಿಕ್ಟಿಮ್ ಬದುಕಿಲ್ಲ ಅಲ್ಲ, ನನಗೆ ಹಿಂಗೇ ಹೇಳಿ ಕರ್ಕೊಂಡು ಹೋದ್ರು ಅಂತೇಳಿ.
ಹ್ಞೂ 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 ಹ್ಞೂ.
That will become important point.
Okay.
ಈಗ ವಿಕ್ಟಿಮ್ ಇವನು ರೇಣುಕಾ ಸ್ವಾಮಿ ಬದುಕಿದ್ದು ನನಗೆ ಹಿಂಗೆ ಹೇಳಿ ಮೋಸ ಮಾಡಿ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರೆ that becomes evidence, admissible evidence.
okay. Okay.
ಅದಿಲ್ಲ, ಅವನು ಬದುಕೇ ಇಲ್ಲ ಅಲ್ಲ.
ಸೊ ಅಂದರೆ ಇವ್ರು ಮೆನ್ಷನ್ ಮಾಡಬೇಕಿತ್ತು, ಈ ಥರ ವಂಚಿಸಿ ಕರ್ಕೊಂಡು ಹೋಗಿದ್ದಾರೆ ಅಂತ.
ಅದು ಪೊಲೀಸ್ ಇನ್ವೆಸ್ಟಿಗೇಷನ್ ಮೇಲೆ ಬಿಟ್ಟಿರೋದು, ಅವ್ರು ಮಾಡಿಲ್ಲ, ಏನು ಮಾಡ್ತೀರಾ?
ಹಾಂ ಹಾಂ. ಹಾಂ ಹಾಂ. ಅಲ್ಲ ಅಲ್ಲ, ಅದೇ ನನ್ನ ಪಾಯಿಂಟು. ಈಗ ಅವ್ರು ಆ ರೀತಿ ಹೇಳಬೇಕಿತ್ತು, ಈಗ ಕಿಡ್ನಾಪ್ ಅಂತ ಹೇಳಬಾರ್ದಿತ್ತು, ವಂಚಿಸಿ ಕರ್ಕೊಂಡು ಹೋಗಿದ್ದಾರೆ ಆ ಥರ ಹೇಳಬೇಕಿತ್ತು.
ಅಲ್ಲ, ಅದು ಆ ಸೆಕ್ಷನಲ್ಲಿ ಬರುತ್ತೆ.
ಬರ್ಬೇಕು. ಹಾಂ.
ವಂಚಿಸಿ ಅಂತ ಹೇಳಿದ್ರೆ ಬರೀ 363 ಹಾಕಿದ್ದಾರೆ, ಕಿಡ್ನಾಪಿಂಗ್ ಅಂತ ಹಾಕಿದ್ದಾರೆ.
Just kidnap. Okay.
Just kidnap ಮಾಡಿ, ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಆಗಲಿ ಬೇರೆ ಒಂದಾಗಲಿ ಹಾಕಿಲ್ಲ, ಜಸ್ಟ್ ಕಿಡ್ನಾಪಿಂಗ್.
ಹ್ಞೂ.
ಇದು ಕಿಡ್ನಾಪಿಂಗ್. ಇದರಲ್ಲಿ ಈ ಸೀನಲ್ಲಿ darshan ಬರೋದೇ ಇಲ್ಲ.
ಇದು ಓಕೆ.
ನಾವು ಮಾತಾಡ್ತಾ ಇರೋದು ಬರೀ darshan ಬಗ್ಗೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಿಂದ ಈ darshan ಮೇಲೂ ಈ ಸೆಕ್ಷನ್ನ ಇನ್ವೋಕ್ ಮಾಡಿದ್ದಾರೆ?
Yes, correct. ಹಾಂ ಹಾಂ.
ಇದರಲ್ಲಿ ಎಲ್ಲಿ darshan ಎಲ್ಲಿದ್ದಾರೆ ಇದರಲ್ಲಿ? ಇದು ಪ್ಲಾಂಟೆಡ್ ಕೇಸ್ ಅಲ್ವಾ ಇದು?
ಕರೆಕ್ಟ್.
ನೀವೇ ಹೇಳಿ, ಇದು ಪೊಲೀಸ್ನವರು ಪ್ಲಾಂಟ್ ಮಾಡಿದಾರಾ ಇಲ್ವಾ?
ಹಾಂ. ಈಗ ಇವ್ರು ಹೆಂಗೆ ಹೇಳ್ತಾರೆ, darshan ಅವರೇ ಕಿಡ್ನಾಪ್ ಮಾಡಿಸಿದ್ರು ಅಂತ ಹೆಂಗೆ ಹೇಳ್ತಾರೆ? ಸೊ ಅದು ಪಾಯಿಂಟ್ ಆಗುತ್ತೆ.
ಹೌದು, ಅದು ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಅವ್ರು ಕೊಟ್ಟಿದ್ದಾರಾ?
ಹಾಂ.
ವಾಲಂಟ್ರಿ ಸ್ಟೇಟ್ಮೆಂಟಲ್ಲಿ ಕೊಟ್ಟಿದ್ರೇನು 161 ಸ್ಟೇಟ್ಮೆಂಟ್ನ ವಾಲಂಟ್ರಿ ಸ್ಟೇಟ್ಮೆಂಟ್ ಅಂತ ಕರೀತಾರೆ.
ಹ್ಞೂ.
That is inadmissible in evidence.
So ಒಂದು ವೇಳೆ ಯಾರು ಅವ್ರು CC ಕ್ಯಾಮ್ರಾದಲ್ಲಿ CC ಫುಟೇಜಲ್ಲಿ ಯಾರ್ಯಾರು ಇರ್ತಾರೋ ಅವ್ರುಗಳು ಇಲ್ಲ ನಮ್ಮ ಬಾಸ್ ಹೇಳಿದ್ರು ಅಥವಾ ನಮ್ಮ darshan ಅವ್ರು ಹೇಳಿದ್ರು ಹಂಗಾಗಿ ಕಿಡ್ನಾಪ್ ಮಾಡಿದೆ ಅಂತ ಅವ್ರೇನಾದ್ರು ಒಪ್ಕೊಂಡಿದ್ರೆ ಮಾತ್ರ ಎವಿಡೆನ್ಸ್ ಆಗುತ್ತೆ.
ಪೊಲೀಸ್ ಅವ್ರ ಮುಂದೆ ಏನೇ ಒಪ್ಕೊಂಡ್ರು that is inadmissible in evidence.
Okay.
ಇನ್ನೊಂದು 164 ಸ್ಟೇಟ್ಮೆಂಟ್ ಅಂತ ಮಾಡ್ತಾರೆ, ಅದನ್ನೇ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ರೆ it carries a evidentiary value.
ಹ್ಞೂ ಹ್ಞೂ. Okay. So ಪೊಲೀಸ್ನವ್ರ ಮುಂದೆ ಬೇರೆ ಥರ.
ಯಾವುದೇ ಹೇಳಿದ್ರೇನು ಅದು ಇನ್ಅಡ್ಮಿಸಬಲ್. ಯಾಕೆ ಅಂತ ಕೇಳಿದ್ರೆ ನೀವು, ಅವರಿಗೆ ಪವರ್ ಇರುತ್ತೆ, ಹೊಡ್ದು ಬಡ್ದು ಏನಾದರೂ ಮಾಡ್ಕೋಬೋದು ಅವರು.
ಹ್ಞೂ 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 ಹ್ಞೂ.
ಇಲ್ಲಿ ಇನ್ನೊಂದು ಅವ್ರಿಗೆ ಆಪ್ಷನ್ ಇತ್ತು, ಇಷ್ಟೆಲ್ಲ ಅವ್ರು ಮಾಡಿದಾರಲ್ಲ, ಇಷ್ಟು ದೊಡ್ಡ ಹೀರೋನ ಅವರು arrest ಮಾಡಿದ್ದಾರೆ.
ಇಷ್ಟು ಹೌದು.
Is a one of the top hero in Kannada industry.
ಹೌದು ಹೌದು, ಖಂಡಿತ.
ಸೊ ಹಿಂಗೆ ಮಾಡ್ಬೇಕಾದ್ರೆ ಅವ್ರಿಗೆ ಒಂಚೂರಾದರೂ ಇದ್ದಿದ್ದಿದ್ರೆ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೋಬೋದಾಗಿತ್ತು.
ಹ್ಮ್
ಅವೈಲೇಬಲ್ ಇತ್ತು CrPCL provision video. ಅವ್ರು ಒಂದೊಂದು, ಈಗ ಸ್ವಾಮಿ ಶ್ರದ್ಧಾನಂದ ಕೇಸು ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ ಪ್ರೀವಿಯಸ್ ಇಂಟರ್ವ್ಯೂ.
ಹ್ಮ್ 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 ಹ್ಮ್
ಈಗ ಅದರಲ್ಲಿ ಕನ್ವಿಕ್ಷನ್ ಆಗಿದೆ, ಇನ್ನೂವರೆಗೂ ಅವನು ಜೈಲಲ್ಲೇ ಇದ್ದಾನೆ.
ಹ್ಮ್ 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 ಹ್ಮ್
It is considered as one of the rarest of rare case by the Honourable Supreme Court of India ಅಂತೇಳಿ ಅವನು ಸಾಯೋವರೆಗೂ ಆ ವಿಕ್ಟಿಮ್ ಹೆಂಗೆ ಸಾಯಿಸ್ದ ಅದೇ ಥರ ಇವನು ಜೈಲಲ್ಲೇ ನರಳಬೇಕು ಅಂತ ಹೇಳ್ಬಿಟ್ಟು ಇನ್ನೂವರೆಗೂ ಅವ್ನು ಜೈಲಲ್ಲೇ ಬದುಕಿದ್ದಾನೆ.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಹಿಂಗೆ ಕೊಟ್ಟಿದೆ. ಅದು ಏನಕ್ಕೆ, what is the difference between ಆ ಇನ್ವೆಸ್ಟಿಗೇಷನ್ ಮತ್ತು ಈ ಇನ್ವೆಸ್ಟಿಗೇಷನ್ ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ, ಅದರಲ್ಲಿ ಪ್ರತಿ ಒಂದನ್ನು ವಿಡಿಯೋಗ್ರಾಫಿಕ್ ಮಾಡಿದ್ದಾರೆ ಪೊಲೀಸ್ನವರು, CCBನವರು ಪ್ರತಿಯೊಂದು.
ಓಕೆ.
ಈಗ ಅವ್ರ ಮನೆಗೆ ಹೋದ್ರು, ನೀನು ಎಲ್ಲಪ್ಪ ಊತಿದ್ಯಾ ತೋರಿಸು, ಅದನ್ನು ವಿಡಿಯೋ ಎಲ್ಲ ವಿಡಿಯೋ ಕಟ್ಟೆ ಮಾಡಿಲ್ಲ ಅವರು.
ಹ್ಮ್ ಹ್ಮ್. ತೋರಿಸು. ಹ್ಮ್. ಓಕೆ.
ಅದನ್ನು ತೆಗ್ಸಿದ್ರು, ಬುಲ್ಡೇಸರ್ ಎಲ್ಲ ತೆಗ್ಸಿದ್ರು, ಅದೆಲ್ಲ ರೆಕಾರ್ಡಿಂಗ್ ಇದೆ.
ಹ್ಮ್
ಒಳಗಡೆ ಬಾಡಿ ಇತ್ತು, ಬಾಡಿ ತೆಗಿಯೋದನ್ನು ರೆಕಾರ್ಡಿಂಗ್ ಇದೆ, ಎಲ್ಲಾನು ರೆಕಾರ್ಡಿಂಗ್ ಇದೆ.
ಹ್ಮ್ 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 ಹ್ಮ್
ನೀವು ಈಗ ಅಮೆಝಾನ್ ಪ್ರೈಮಲ್ಲಿ ನೋಡ್ಬೋದು, ಅದೆಲ್ಲ ಇದೆ, ಫುಟೇಜಸ್ ಇದೆ.
ಹ್ಮ್ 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 ಹ್ಮ್
ಡ್ಯಾನ್ಸಿಂಗ್ ಆನ್ ಗ್ರೇವ್ ಅಂತ ಇದೆ ಅದು. ಅದರಲ್ಲಿ ಶ್ರದ್ಧಾನಂದನು ಇಂಟರ್ವ್ಯೂ ಕೊಟ್ಟಿದ್ದಾನೆ, ಜೈಲಿಂದನೇ ಇಂಟರ್ವ್ಯೂ ಕೊಟ್ಟಿದ್ದಾನೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಿಂಗೆಲ್ಲ ಹಿಂಗೆ ಮಾಡಿದರೆ ಕನ್ವಿಕ್ಷನ್ ಆಗ್ತಾ ಇತ್ತು. ಈ ಪೊಲೀಸ್ ಅವ್ರು ಜಸ್ಟ್ ಬಾಯಿ ಮಾತಲ್ಲಿ ಹೇಳೋದು, ಅವ್ರು ಯಾವುದೋ ಒಂದು ಇದರ ಪೇಪರಲ್ಲಿ ಬರ್ಕೊಟ್ರೆ it is not at all considered.
ಓಕೆ ಓಕೆ. ಬರ್ಕೊಡೋದು. Okay. So ಅಂದರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಈ ರೀತಿ ಮಾಡ್ಬೋದಿತ್ತು ಅವರು. ಸೊ ಹ್ಮ್
ಈ ರೀತಿ ಮಾಡ್ಬೋದಾಗಿತ್ತು, ಯಾಕಂದರೆ ಅವ್ರು ಅರೆಸ್ಟ್ ಮಾಡಿರೋದು ನಾರ್ಮಲ್ ಪರ್ಸನ್ ಅಲ್ಲ.
ಹ್ಮ್, ಖಂಡಿತ.
ನಾರ್ಮಲ್ ಅವರು ಇವರು ಅಂದರೆ ಈಗ ನೋಡಿ, ಕಳೆದ ಒಂದು 3 ತಿಂಗಳಲ್ಲಿ 70 ಜನ ಅರೆಸ್ಟ್ ಆಗಿದ್ದಾರೆ ಮರ್ಡರ್ ಕೇಸಲ್ಲಿ ಆನೇಕಲ್ಲಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನೀವು ಯಾಕೆ ತೋರಿಸ್ತಾ ಇಲ್ಲ?
ಶೂರ್. ಅಂದರೆ ಇದು ಯಾಕೆಂದರೆ ಇದು 6 ತಿಂಗಳಾಯ್ತು ಅರೆಸ್ಟ್ ಆಗಿ ಅವರು. ಸೊ 6 ತಿಂಗಳಿಂದ ಸತತವಾಗಿ ತೋರಿಸ್ತಾನೆ ಇದ್ದೀವಿ.
6 ತಿಂಗಳಲ್ಲಿ ದಿನಾಗ್ಲೂ darshan ಬಗ್ಗೆನೇ ತೋರಿಸ್ತಾ ಇದ್ದೀರಾ, ಅದರಲ್ಲಿ ಇವ್ರ ಇನ್ವಾಲ್ವ್ಮೆಂಟೇನೇ ಇಲ್ಲ ದರ್ಶನ್ದು, ಆದ್ರೇನು ತೋರಿಸ್ತಾ ಇದ್ದೀರಾ.
ಹೌದು. ಹ್ಮ್
ಈಗ ಅಲ್ಲಿ ಡೈಲಿ ಒಂದೊಂದು ಮರ್ಡ್ರ್, ಮೊನ್ನೆ ಯಾವುದೋ ಒಂದು ರೌಡಿ ಶೀಟ್ರ್ ಮೇಲೆ ಒಂದು ಅಟೆಂಪ್ಟ್ ಆಯಿತು ಆನೇಕಲ್ಲಲ್ಲೇ, ಅದನ್ನು ಯಾಕೆ ತೋರಿಸಿಲ್ಲ?
ಹ್ಮ್ ಹ್ಮ್.
ಸೊ ಯಾಕಂದರೆ ಅವರು ಹೀರೋ ಅಂತ ಹೇಳಿ ಅವ್ರದ್ದು ಇದು ಮೀಡಿಯಾ ಟ್ರಯಲ್ ನಡೀತಾ ಇದೆ ಅಷ್ಟೇ, ಅದೊಂದು ಬಿಟ್ಟರೆ.
ಹೌದು. ಯಾಕೆಂದರೆ ನೀವು ಹೇಳ್ದಾಗೆ ಅವ್ರು ಸಾಮಾನ್ಯವಾದ ಹೀರೋ ಅಲ್ಲ. ಅಂದರೆ ಏನು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಟಾಪ್ ಹೀರೋಗಳಿದ್ದಾರೋ, ಸೊ ಅದರಲ್ಲಿ ಹೈಯೆಸ್ಟ್ ಫ್ಯಾನ್ಸ್ ಫಾಲೋವರ್. ಯಾಕೆಂದ್ರೆ ನಾವು ಯಾವುದೇ ಒಂದು ಈಗ ನಾವೊಂದು ಇದಾಕ್ತೀವಿ ಯಾವುದೇ ಚಾನಲ್ಗಳಲ್ಲಿ, ಅದು ಅತಿಯಾದ ಹೆಚ್ಚು ಸಂಖ್ಯೆಯಲ್ಲಿ ಫ್ಯಾನ್ಸ್ ಹೊಂದಿರುವ ನಟ ಯಾರು ಅಂತ ಹಾಕಿದ್ರೆ ಫಸ್ಟ್ ಪ್ರಿಫರೆನ್ಸೇ ಅವ್ರಿಗೆ ಬಂದ್ಬಿಡುತ್ತೆ.
ಸರ್, ಈಗ ಅವ್ರಿಗೆ ಬೇಲ್ ಕೊಟ್ಟರೆ ಸಾಕ್ಷಿ ನಾಶ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್
ಈಗ ಅವ್ರು ಸಾಕ್ಷಿ ನಾಶ ಮಾಡೋ ಹಾಗೆ ಇದ್ದಿದ್ರೆ ನೋಡಿ, ಅವ್ರಿಗಿರೋ ಪವರ್ಗೆ, ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗ್ಗೆ ಅವ್ರು ಒಳಗಡೆನೆ ಹೋಗ್ತಾ ಇರಲಿಲ್ಲ, ಕರೆಕ್ಟಾ?
ಹ್ಮ್.
ಅವ್ರಿಗೀಗ ಒಬ್ಬ CMನ CM ಮಾಡುವಂಥ ಪವರ್ ಇದೆ,
ಹೌದು, 100%.
ಅಂದರೆ ಚೀಫ್ ಮಿನಿಸ್ಟರ್ನ ಕಾಮನ್ ಮ್ಯಾನ್ ಮಾಡುವಷ್ಟು ಪವರ್ ಇದೆ, ಈಗ CMನ PM ಮಾಡುವಷ್ಟು ಪವರ್ ಇದೆ.
ಹ್ಮ್ ಹ್ಮ್.
ಯಾಕಂದರೆ ಅವ್ರಿಗೆ ಜನಬಲ ಇದೆ. ನಮ್ಮ ಒಂದು country it is run through constitution, democratic country.
Constitution, correct Correct.
So ಇಲ್ಲಿ ಪೀಪಲ್ಲು ವೋಟ್ ಹಾಕಬೇಕು. ಸೊ ಜನ ಯಾರ ಪರವಾಗಿದ್ದಾರೆ? darshan ಪರವಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
darshan ಇಂಥವ್ರು ವೋಟ್ ಹಾಕು ಅಂದರೆ ವೋಟ್ ಹಾಕ್ತಾರೆ. ಅಯ್ಯೋ, ಅವ್ರು ಇಷ್ಟೊಂದು ಪವರ್ಫುಲ್ ಆಗಿದ್ರೆ ಅವ್ರು ಜೈಲಿಗೆ ಹೋಗ್ಬಾರ್ದಾಗಿತ್ತು. ಅವ್ರು ಯಾವುದೇ ರೀತಿ ಸಾಕ್ಷಿ ನಾಶ ಮಾಡೋಕ್ಕೆ ಟ್ರೈ ಮಾಡಿಲ್ಲ, ಅವ್ರು ಮೂರಲ್ಲಿ ಎಷ್ಟು 6 ತಿಂಗಳಾಗ್ತಾ ಇದೆಯಾ?
6 ತಿಂಗಳಾಯ್ತು ಆಲ್ಮೋಸ್ಟ್.
6 ತಿಂಗಳಿಂದ ಜೈಲಲ್ಲಿದ್ದಾರೆ.
ಜೂನ್ 10ನೇ ತಾರೀಕಿನ ಇದಾದ.
6 ತಿಂಗಳಿಂದ ಜೈಲಲ್ಲಿದ್ದಾರೆ.
ಹ್ಮ್.
ಈಗಲೂ ಸಹ ಅವ್ರಿಗೆ ರೆಗ್ಯುಲರ್ ಬೇಲ್ಗೆ ಅವ್ರು ಅಷ್ಟೊಂದು ಪ್ರಭಾವಿ ಆಗಿದ್ರೆ ರೆಗ್ಯುಲರ್ ಬೇಲೆ ಸಿಕ್ಕಬೇಕಾಗಿತ್ತು. ಇಂಟ್ರಿಮ್ ಬೇಲು ಅವ್ರ ಬೆನ್ನೋವು ಇರೋ ಕಾರಣ ಅವ್ರಿಗೆ ಇದಾಗಿದೆ. ಅವ್ರು ನಾರ್ಮಲ್ ಆಗಿರುವಂಥ ಸಮಯದಲ್ಲೂ ನೀವು ನೋಡ್ಬೋದು, ಅವರೊಂದು ಕೈ ಫ್ರ್ಯಾಕ್ಚರ್ ಆಗಿರುತ್ತೆ ಅವ್ರದ್ದು.
ಹೌದೌದು.
ಅವ್ರಿಗೆ ಏನೇನು ಪ್ರಾಬ್ಲಮ್, ಇಂಟರ್ನಲ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನು ಅವರು ಪಬ್ಲಿಕ್ಕಲ್ಲಿ ಹೇಳ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ಅವ್ರಿಗೆ ಪ್ರಾಬ್ಲಮ್ಸ್ ಇರ್ಬೋದಲ್ವಾ? ಹಂಗೆ ಜೈಲ್ಗೆ ಹೋಗಿ ಈಗ ಇಂಥ ನೀವು ಬೆಡ್ ಮೇಲೆ ಮಲ್ಕೋಬೇಕು ಅಂತ ಡಾಕ್ಟರ್ಸು ಪ್ರಿಸ್ಕ್ರೈಬ್ ಮಾಡಿರ್ತಾರೆ, ಅಲ್ಲಿ ನೆಲದ ಮೇಲೆ ಮಲ್ಕೊಬೇಕಾಗತ್ತೆ ಜೈಲಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಆದ್ದರಿಂದ ಅವ್ರಿಗೆ ಬೆನ್ನೋವು ಜಾಸ್ತಿ ಆಗಿ ಈಗ ಡಾಕ್ಟರ್ ಅಡ್ವೈಸ್ ಮೇರೆಗೆ ಅವರು ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ.
ಓಕೆ.
ಸೊ ಇದರಲ್ಲಿ ಏನು ತಪ್ಪಿದೆ?
ಓಕೆ. ಸೊ ಈಗ ನೀವು ಹೇಳೋದ್ ಪ್ರಕಾರ ಅವರು ಕಾನೂನ ಮಿಸ್ಯೂಸ್ ಮಾಡ್ಕೊಳ್ಳೋದಾಗಿದ್ರೆ ಬೇಜಾನ್ ಆಪ್ಷನ್ ಇತ್ತು, ಮಾಡ್ಕೋಬೋದಿತ್ತು.
ತುಂಬ ಆಪ್ಷನ್ ಇತ್ತು ಅವ್ರಿಗೆ.
ಹ್ಮ್.
ಎಲ್ಲರೂ ಗೊತ್ತಿದ್ದಾರಲ್ಲ, ಎಲ್ಲರೂ ಅವ್ರ ಆಪ್ತರೇ ಅಲ್ಲ.
ಹೌದು.
ಅವ್ರು ಇವಾಗ ಕ್ಯಾನ್ವರ್ಸ್ ಮಾಡ್ಬೇಕಂದ್ರೂ ಅವರು ಈ ಪರ್ಟಿಕ್ಯುಲರ್ ಪಾರ್ಟಿ ಅಂತ ಮಾಡಲ್ಲ.
ಹೌದು.
ಆಮೇಲೆ ಅವ್ರು ಓಟ್ ಹಾಕಿ ಅಂತಲೂ ಹೇಳಲ್ಲ. ಸುಮ್ಮನೆ ಅವ್ರು ಬರ್ತಾರೆ, ಅವ್ರ ಜೊತೆಗೆ ಬರ್ತಾರೆ, ಬಂದು ನಾನು ಇಲ್ಲಿ ಇದ್ದೀನಿ, ಇವ್ರ ಜೊತೆ ಇದ್ದೀನಿ ಅಂತ ತೋರಿಸ್ಕೋತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ನೀವು ಅದು ಒಂದು ಅಬ್ಸರ್ವ್ ಮಾಡ್ಬೋದು. ಇಂಥವ್ರಿಗೆ ನೀವು ಓಟ್ ಹಾಕಬೇಕು ಅಂತಲೂ ಅವ್ರು ಹೇಳಲ್ಲ, ಯಾವುದೇ ಪಾರ್ಟಿ ಕ್ಯಾನ್ವರ್ಸಿಂಗ್ ಮಾಡಿದ್ರೆ. ಸೊ ಅಂಥ ವ್ಯಕ್ತಿ ಅವರು ಇವಾಗ
ಅಲ್ಲಲ್ಲ, ಯೂಶಲಿ ಅವರು ಪಾರ್ಟಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಲ್ಲ.
ಯಾವ ಪಾರ್ಟಿಗೂ ಅವ್ರು ಪ್ರಿಫರೆನ್ಸ್ ಕೊಡಲ್ಲ
ಪ್ರಿಫರೆನ್ಸ್ ಕೊಡಲ್ಲ ವ್ಯಕ್ತಿಗಳಿಗೆ. ಇವ್ರು ನನ್ನ ಸ್ನೇಹಿತರು, ಇವ್ರು ಒಳ್ಳೆ ಕೆಲಸ ಮಾಡ್ತಾರೆ, ಸೊ ಇವ್ರಿಗೆ ಓಟ್ ಹಾಕ್ಸಿ ನಾನು ಕೆಲಸ ಮಾಡಿಸ್ತೀನಿ ಅಂತ ಏನೋ ಒಂದು ಅವ್ರದ್ದೇ ಆದ ಒಂದು ಇದರಲ್ಲಿ ಹೇಳ್ಕೊಂಡ್ ಬಂದಿದ್ದಾರೆ.
ಅಷ್ಟೇ. ಹೌದು ಹೌದು,
ಅಂದ್ರೆ ಪರ್ಟಿಕ್ಯುಲರ್ ವ್ಯಕ್ತಿಗೆ ಬೆಲೆ ಕೊಡ್ತಾರೆ, ಪಾರ್ಟಿಗೆ ಬೆಲೆ.
ವ್ಯಕ್ತಿಗೆ ಬೆಲೆ ಕೊಡ್ತಾರೆ. ಈಗ ಅವ್ರಿಗೆ ಜನಬಲ ಇದೆ, ಅವ್ರು ಏನು ಬೇಕಾದ್ರೂ ಅವ್ರು ಅರೆಸ್ಟೇ ಆಗದೆ ಇರಂಗೆ ಬೇಕಾದ್ರೂ ಮಾಡ್ಬೋದಾಗಿತ್ತು.
ಹ್ಮ್. ಹ್ಮ್ ಹ್ಮ್. Okay.
But he has been arrested.
So ಇದನ್ನೆಲ್ಲ ನೋಡಿದಾಗ ಸರ್, ಆ್ಯಕ್ಚುಲಿ ಈಗ ನೋಡಿ, ಈಗ ನೀವು ಹೇಳಿದ್ರಿ ಅವ್ರಿಗಿರೋ ಪಾಪ್ಯುಲಾರಿಟಿ, ಅವ್ರಿಗಿರೋ ಇನ್ಫ್ಲುಯೆನ್ಸು, ಇದನ್ನೆಲ್ಲ ಯೂಸ್ ಮಾಡ್ಕೊಂಡಿದ್ರೆ ಅರೆಸ್ಟ್ ಆಗದೇ ಇರೋ ರೀತಿ ಇರ್ಬೋದು.
ಹ್ಞೂ ಹ್ಞೂ ಆಗಬಾರ್ದಾಗಿತ್ತು. ಹಾಂ ಹಾಂ.
ಬಟ್ ಇದನ್ನೆಲ್ಲ ಮೀರಿ ಅರೆಸ್ಟ್ ಆಗಿದ್ದಾರೆ ಅಂದರೆ ಬೇರೆಯವರ ಕೈವಾಡಗಳು ಇರುತ್ತೆ ಅಂತ ಅನ್ಸುತ್ತಾ ನಿಮಗೆ?
ಹ್ಞೂ ಅಂದರೆ ಅದೇ ಪೊಲೀಸ್ನವರು ಪ್ಲ್ಯಾಂಟ್ ಮಾಡಿರ್ತಾರೆ ಅಷ್ಟೇ ನಾನು ಹೇಳೋದು.
ಅಲ್ಲ, ಪೊಲೀಸ್ನವರು ಅಷ್ಟೇ ಅನ್ನೋದಕ್ಕಿಂತ ಹೆಚ್ಚಾಗಿ ನೋಡಿ, ಈಗ ಇನ್ಫ್ಲುಯೆನ್ಸ್ ಇದೆ, ಮತ್ತು ಸೆಲೆಬ್ರಿಟಿ, ಅವ್ರ ಮಾತನ್ನ ಕೇಳೋ ಒಂದು ಕೋಟ್ಯಾಂತರ ಜನ ಇದ್ದಾರೆ.
ಹ್ಞೂ
ಅವರೊಂದು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅದನ್ನ ಫಾಲೋ ಮಾಡೋ ಜನ ಇದ್ದಾರೆ.
ಹ್ಞೂ
ಸೊ ಈ ಥರ ಎಲ್ಲ ಇದ್ದಂಥ ವ್ಯಕ್ತಿನ ಹೈ ಪ್ರೊಫೈಲ್ ಕೇಸ್ ಅಂತಲೇ ಹೇಳ್ಬೋದು ಇದನ್ನ. ಇಷ್ಟು ದೊಡ್ಡ ವ್ಯಕ್ತಿನ ಅಷ್ಟು ಈಸಿಯಾಗಿ ಅಂತ ಏನಿಲ್ಲ, ತುಂಬ ಇದರ ಕಾಂಪ್ಲಿಕೇಟೆಡ್ ಆಗಿ ಮಾಡಿದ್ದಾರೆ ಕೇಸ್ನ. ಸೊ ಇದಕ್ಕೆ ಅವ್ರಿಗೆ ಬೇರೆ ಸಪೋರ್ಟ್ ಇರುತ್ತೆ ಅಂತ ಅನ್ಸುತ್ತಾ ಪೊಲೀಸ್ನವ್ರಿಗೆ, ಅಥವಾ ಜಸ್ಟು ಅವರ ಪ್ರತಿಷ್ಠೆನೇ ಇಂಪಾರ್ಟೆಂಟ್ ಆಗಿದೆ ಅಂತ ಅನ್ಸುತ್ತೆ?
ಮೋಸ್ಟ್ಲಿ ಅದು ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ, ಯಾವ್ದು ಮಾಹಿತಿ ಇಲ್ವೋ ನಾನು.
ಅದನ್ನ ಹೇಳೋಕ್ಕಾಗಲ್ಲ. ಹೌದು.
ಸೊ ಮರ್ಡರ್ ಕೇಸಲ್ಲಿ ಏನೇನು ಲೂಪ್ ಹೋಲ್ಸ್ ಇದೆ ಅದನ್ನು ಮಾತ್ರ ನಾನು ಹೇಳ್ಬೋದು.
ಹ್ಮ್.
ಸೊ ಆ ಥರ ಏನಾದರೂ ಇದ್ರೇನು ಇರ್ಬೋದು, ನಮಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ ನನಗೆ ಕಮ್ಮಿ ಇದೆ, ಇದ್ರೂ ಇರ್ಬೋದು.
ಅಲ್ಲ, ಅಲ್ಲ ಇದ್ರೂ ಇರ್ಬೋದು, ಯಾಕೆಂದ್ರೆ ಯೂಶಲಿ.